ಇವತ್ತು ಚರಿತ್ರೆಯನ್ನು ಕಟಕಟೆಯಲ್ಲಿ ನಿಲ್ಲಿಸಲಾಗಿದೆ ಅಂತ ನನ್ನ ಅಭಿಪ್ರಾಯದಲ್ಲಿ. ಚಂದ್ರಶೇಖರ್ ಅವರು, ನಾನು, ನಾವೆಲ್ಲನೂ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಟ್ಟಿಗೆ ಕೆಲಸ ಮಾಡಿದಂಥವರು. ಚಂದ್ರಶೇಖರ್ ಅವರು ನಮ್ಮ ಜಿಲ್ಲೆಗೆ ಸೇರಿದವರು, ಹುಟ್ಟಿನಿಂದ ನಮ್ಮ ಜಿಲ್ಲೆಗೆ ಸೇರಿದವರು, ಬೆಳೆದದ್ದು ಆಂಧ್ರದಲ್ಲಿ, ಬಟ್ ನಮ್ಮೂರಿಗೆ ಹತ್ತಿರದ ಅಗಳಿ ಅನ್ನುವಂಥ ಊರಲ್ಲಿ ಚಂದ್ರಶೇಖರ್ ಅವರು ಹುಟ್ಟಿದ್ದು. ನನ್ನ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಕೊಡಗಾರಹಳ್ಳಿ ಅನ್ನುವಂಥ ಊರಲ್ಲಿ ಇವರು ಹುಟ್ಟಿದರು. ಅದನ್ನು ಇವರ ತಾಯಿ ಗರ್ಭಿಣಿಯಾಗಿದ್ದಾಗ ಬರ್ತಾ ದಾರಿಯಲ್ಲಿ ಕೊಟ್ಟಿಗೆನಲ್ಲಿ ಇವರು ಹುಟ್ಟಿದ್ರಂತೆ. ಅದಕ್ಕಾಗಿ ಇವರನ್ನು ಕೊಡಗಾರನಲ್ಲಿ ಕೊಟ್ಟಿಗೆಯಲ್ಲಿ ಹುಟ್ಟಿದನು ಅಂತ ತಮಾಷೆ ಮಾಡ್ತಾ ಇದ್ರಂತೆ. ಅಂದರೆ ನಾವು ಎಲ್ಲಿ ಹುಟ್ಟಿದ್ವಿ ಅನ್ನೋದಿದೆಯಲ್ಲ, ಅದು ಅಮುಖ್ಯವಾಗಬೇಕು ಅಂತಂದರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಬೇಕಾಗಿರುತ್ತೆ. ಆದ್ದರಿಂದ ಕೊಡಗಾರಹಳ್ಳಿಯ ಕೊಟ್ಟಿಗೆಯಲ್ಲಿ ಹುಟ್ಟಿದ ಚಂದ್ರಶೇಖರ್ ಅವರು ತಮ್ಮ ಚರಿತ್ರೆ ಎನ್ನುವ ಒಂದು ಶಿಸ್ತಿನ ಕ್ಷೇತ್ರ ಏನಿದೆಯಲ್ಲ ಅದರಲ್ಲಿ ಅಪೂರ್ವವಾದಂಥ ಸಾಧನೆ ಮಾಡಿದ್ದಂಥವರು. ನಿಜ ಹೇಳೋದಾದರೆ ನಾರಾಯಣ ಅವರಿಗೆ ಮತ್ತು ಚಂದ್ರಶೇಖರ್ ಅವರಿಗೆ ಇದ್ದ ಆತ್ಮೀಯತೆ, ಅಂದರೆ ಸಂವಾದ ಆತ್ಮೀಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮತ್ತು ಚಂದ್ರಶೇಖರ್ ನಡುವೆ ಇರಲಿಲ್ಲ. ಅದರ ಅರ್ಥ ನಾವು ಅವರು ದೂರ ಇದ್ವಿ ಅಂತಲ್ಲ, ಅವರಿಬ್ಬರು ಬಹಳ ಆತ್ಮೀಯವಾಗಿ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಿದ್ದಂಥವರು. ಹಾಗಾಗಿ ಅಭಿನಂದನಾ ನುಡಿಗಳನ್ನು ಹೇಳೋದಕ್ಕೆ ಅವರೇನೆ ಸರಿಯಾದವರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಚಂದ್ರಶೇಖರ್ ಬಹಳ ಹೆಚ್ಚು ಮಾತಾಡಿದ ಒಂದೇ ಒಂದು ಸಂದರ್ಭ ಇದೆ. ಆ ಸಂದರ್ಭ ಯಾವುದು ಅಂದರೆ, ನಮ್ಮೂರ ಹತ್ರ ಇವರು ಆರೋಗ್ಯರೆ ಅಂತ ಒಂದು ಹಳ್ಳಿ ಇದೆ. ಆರೋಗ್ಯರೆಗೆ ಇವರು ಬಂದಿದ್ರು, ಅವ್ರು ನೆಂಟರಿದ್ದಾರೆ ಅಂತ ಹೇಳಿ. ನಾನು ಆಗ ನಮ್ಮೂರಿಗೆ ಬರಗೂರಿಗೆ ಹೋಗಿದ್ದೆ. ನಾನು ಬರಗೂರಲ್ಲಿದ್ದೀನಿ ಅಂತ ತಿಳ್ಕೊಂಡು ಆರೋಗ್ಯರೆಯಿಂದ ಇವ್ರು ನಡ್ಕೊಂಡು ಬಂದು, ಬಸ್ ಇರಲಿಲ್ಲ ಆಗ, ನಡ್ಕೊಂಡು ಬಂದು ನನ್ನ ಮನೆಯಲ್ಲಿ ಕೂತು ನಮ್ಮ ಪಡಸಾಲೆಯಲ್ಲಿ ಸುಮಾರೊತ್ತು ನಾನು ಚಂದ್ರಶೇಖರ್ ಮಾತಾಡಿದ್ವಿ. ಬಹುಶಃ ನಾವಿಬ್ಬರು ಹೆಚ್ಚು ಕಾಲ, ಗಂಟೆಗಳ ಕಾಲ ಮಾತಾಡಿದ್ದು ಅದೇ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ನಾನು ಅವರಿಗೆ ಭೌತಿಕವಾಗಿ ಅವರ ಜೊತೆ ಹೆಚ್ಚು ಮಾತಾಡದೇ ಇರ್ಬೋದು, ಆದರೆ ಅವರ ಕೃತಿಗಳ ಜೊತೆ ಹೆಚ್ಚು ಮಾತಾಡಿದ್ದೇನೆ. ಅವರು ಮಾಡಿದ ಕೆಲಸಗಳಿದಾವಲ್ಲ ಅದರ ಜೊತೆ ನಾನು ಮಾತಾಡಿದ್ದೇನೆ. ಚಂದ್ರಶೇಖರ್ ಅವರು ಕರ್ನಾಟಕ ಇತಿಹಾಸ ಕಾಂಗ್ರೆಸ್ಗೆ ಪುನಶ್ಚೇತವನ್ನು ತಂದುಕೊಟ್ಟಂತಹ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದರು ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಷ್ಟೇ ಅಲ್ಲ, ಭಾರತೀಯ ಇತಿಹಾಸ ಅನುಸಂಧಾನ ಪರಿಷತ್ತಿನ ಬೆಂಗಳೂರು ಕೇಂದ್ರವನ್ನು ಸ್ಥಾಪನೆ ಮಾಡೋದರ ಹಿಂದೆ ಸಹ ಇವರ ಶ್ರಮ ಇದ್ದದ್ದು ಉಂಟು. ಹೀಗೆ ಸಾಂಸ್ಥಿಕವಾದಂತಹ ಅನೇಕ ಕೆಲಸಗಳನ್ನು ಮಾಡೋದರ ಜೊತೆಗೆ ಇವರು ಆಡಳಿತಾತ್ಮಕವಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ, ಕನ್ನಡ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ, ಅಷ್ಟೇ ಅಲ್ಲದೆ ಗುಲ್ಬರ್ಗ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರೋ ಚಾನ್ಸಲರ್ ಆಗಿ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದಂಥವರಾಗಿದ್ದರು ಇವರು. ನನಗೆ ಇವರು ಯಾಕೆ ತುಂಬ ಇಷ್ಟ ಅಂದರೆ, ಇವರ ಚರಿತ್ರೆಯ ರಚನೆಯ ಒಳಗಡೆ ಇರುವ ಸಮಚಿತ್ತತೆ ಮತ್ತು ನಿಖರತೆ ಇದು ಬಹಳ ಮುಖ್ಯ. ಯಾವುದೇ ಚರಿತ್ರಕಾರನಿಗೆ ಬೇಕಾಗಿರೋದು ಸಮಚಿತ್ತತೆ ಬೇಕು, ನಿಖರತೆ ಬೇಕು. ಆ ಸಮಚಿತ್ತತೆ ಮತ್ತು ನಿಖರತೆಗಳ ಕಾರಣಕ್ಕಾಗಿ ಚಂದ್ರಶೇಖರ್ ನನಗೆ ಬಹಳ ಇಷ್ಟವಾದವರು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಕೃತಿ ಸಹ ಅವರ ಆತ್ಮೀಯರು ಬರೆದಿರುವಂಥ ಅನೇಕ ಲೇಖನಗಳನ್ನು ನೀವು ನೋಡಿದರೆ ಮತ್ತು ಸಂಶೋಧನೆ ಮತ್ತು ಸೃಜನಶೀಲ ಲೇಖನಗಳು ಅನ್ನುವಂಥ ಇನ್ನೊಂದು ಭಾಗವನ್ನು ನೋಡಿದರೆ, ಈ ಕೃತಿ ಅಶ್ವಥ್ ನಾರಾಯಣ ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಶ್ರೀನಿವಾಸ್ ರೆಡ್ಡಿ, ಹಂಗು ರಾಜೇಶ್, ಎಸ್.ಕೆ. ಅರುಣಿ ಇವರ ಸಂಪಾದಕತ್ವದಲ್ಲಿ ಬಂದಿರೋ ಈ ಕೃತಿ ಸಹ ಅವರಿಗೆ ಬಹಳ ಸಮರ್ಪಕವಾಗಿರ್ತಕ್ಕಂಥ ಒಂದು ಕೊಡುಗೆ ಅಂದ್ಕೊಂಡಿದ್ದೇನೆ. ಏನು ಆತ್ಮೀಯರ ನುಡಿಗಳು ಸಹ ಕೆಲವು ಲೇಖನಗಳು ಕೇವಲ ಔಪಚಾರಿಕವಾಗಿಲ್ಲ, ಅಲ್ಲಿ ಚರಿತ್ರೆಯ ಅನೇಕ ವಿಷಯಗಳನ್ನು ಚರ್ಚೆ ಮಾಡುತ್ತವೆ. ಈಗ ಅಶೋಕ್ ಶೆಟ್ಟರ್ ಅವರು ಬರೆದಿರೋ ಲೇಖನ ಓದ್ತಿದ್ರೆ ಅಲ್ಲಿ ಚಂದ್ರಶೇಖರ್ ಕೇವಲ ಒಂದು ನೆಪ, ಅಲ್ಲಿ ಚಂದ್ರಶೇಖರ್ ಅವರನ್ನು ನೆಪವಾಗಿಟ್ಕೊಂಡೇನೆ ಚರಿತ್ರೆಯ ಅನೇಕ ಅಂಶಗಳನ್ನು ಚರ್ಚೆ ಮಾಡತಕ್ಕಂತಹ ಅನೇಕ ಲೇಖನಗಳು ಈ ಗ್ರಂಥದಲ್ಲಿವೆ ಅನ್ನೋ ಕಾರಣಕ್ಕಾಗಿ ಈ ಸಂಪಾದಕ ಮಂಡಳಿಯನ್ನು ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಇಂಥ ಚರ್ಚೆಗಳು ನಡೆದು? ಈಗ ಚಂದ್ರಶೇಖರ್ ಬಹಳ ಮುಖ್ಯವಾಗಿ ನನಗಿಷ್ಟ ಆಗೋದು ಅವ್ರಿಗೊಂದು ಅಂತರ್ಶಿಸ್ತೀಯವಾದಂತಹ ತಿಳುವಳಿಕೆ ಇದೆ ಅನ್ನೋ ಕಾರಣಕ್ಕಾಗಿ. ನಾನು ಮೊದಲಿಂದ ಪ್ರತಿಪಾದನೆ ಮಾಡ್ತಾ ಬಂದಿರೋದೇನೆಂದರೆ, ವಿಶೇಷವಾಗಿ ಸಾಹಿತಿಗಳಿಗೆ ಒಂದು ಅಂತರ್ಶಿಸ್ತೀಯ ತಿಳುವಳಿಕೆ ಇರಬೇಕು ಅಂತ. ಒಬ್ಬ ಸಾಹಿತಿಯಾದವನಿಗೆ ಒಂದಿಷ್ಟಾದರೂ ಇತಿಹಾಸ ಗೊತ್ತಿರಬೇಕು, ಒಂದಿಷ್ಟಾದರೂ ರಾಜಕೀಯ ಶಾಸ್ತ್ರ ಗೊತ್ತಿರಬೇಕು. ರಾಜಕೀಯ ಮಾಡಬೇಕು ಅಂತ ಹೇಳ್ತಿಲ್ಲ ನಾನು, ರಾಜಕೀಯ ಶಾಸ್ತ್ರ ಒಂದಷ್ಟು ಗೊತ್ತಿರಬೇಕು. ಹೀಗೆ ಬೇರೆ ಬೇರೆ ಅಧ್ಯಯನ ಶಿಸ್ತುಗಳು ಎಷ್ಟರ ಮಟ್ಟಿಗೆ ಒಬ್ಬ ಸಾಹಿತಿಗೆ ಗೊತ್ತಿರುತ್ತವೆ ಅಷ್ಟರ ಮಟ್ಟಿಗೆ ಅವನು ಬದುಕನ್ನು ಹೆಚ್ಚು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಲ್ಲ ಅಂತ ನಂಬುದಂಥವ್ನು ನಾನು. ಒಬ್ಬ ಇತಿಹಾಸಕಾರರಿಗೂ ಇದರ ಅಗತ್ಯ ಇರುತ್ತೆ. ಹಾಗಾಗಿ ಚಂದ್ರಶೇಖರ್ ಏಕಕಾಲಕ್ಕೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ದರು, ಚಳುವಳಿಗಳ ಸಂಗಾತಿಯಾಗಿದ್ದರು. ಅವರು ಭಾಳ ಅವರ ಒಟ್ಟು ಪ್ರೊಫೆಸರ್ ಆಗಿದ್ರಲ್ಲಿ ಪ್ರಾಧ್ಯಾಪಕ ಪೂರ್ವ ಬದುಕಿದೆಯಲ್ಲ, ಅದು ಚಳುವಳಿಗಳ ಬದುಕೆ ಆಗಿತ್ತು. ಚರಿತ್ರೆ ಇವರ ಮುಖ್ಯ ಕ್ಷೇತ್ರ ಆಗಿತ್ತು. ಹೀಗೆ ಒಂದು ಅಂತರ್ಶಿಸ್ತೀಯವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿದ ಅನೇಕ ಮುಖ್ಯ ಕೃತಿಗಳನ್ನು ಕನ್ನಡಕ್ಕೆ ಕೊಟ್ಟಿದ್ದಾರಲ್ಲ, ಅದು ನನಗೆ ತುಂಬ ಇಷ್ಟವಾದದ್ದು. ಮತ್ತು ನಾನು ನಡೆಸಿದ ಅನುಸಂಧಾನ, ನಾನು ನಡೆಸಿದ ಮಾತುಕತೆ ಇಂಥ ಕೃತಿಗಳ ಜೊತೆನೇ ಆಗಿದ್ದು. ಅವರು ಲಂಕೇಶ್ ಪತ್ರಿಕೆಯಲ್ಲಿ ಬಹಳ ಹಿಂದೆ ಒಂದು ಲೇಖನ ಬರೆದಿದ್ದರು. ಬಹುಶಃ ಆ ಲೇಖನ ಅನೇಕ ಚರ್ಚೆಗಳಿಗೆ ಕಾರಣವಾದಂತಹ ಒಂದು ಲೇಖನ ಅಂತ ಅಂದ್ಕೊಂಡಿದ್ದೇನೆ. ಗಾಂಧಿ ಮತ್ತು ಅಂಬೇಡ್ಕರ್ ಅವರನ್ನು ಒಂದೇ ದಾರಿಯ ಪಯಣಿಗರು ಅನ್ನೋ ಅರ್ಥದಲ್ಲಿ ಬರೆದ ಲೇಖನ ಇತಿಹಾಸ ಕ್ಷೇತ್ರದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ಒಟ್ಟು ಸಾಮಾಜಿಕ ಕ್ಷೇತ್ರದಲ್ಲಿ ಹೊಸ ಚರ್ಚೆಯೊಂದನ್ನು ಹುಟ್ಟು ಹಾಕಿದಂತಹ ಲೇಖನ ಅಂತ ನಾನು ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗೆ ನಾನು ಇವರಿಂದ ಕಲಿತಿದ್ದೇನೆ ಅಂತ ಹೇಳಿದರೆ ಅದು ಬಹಳ ಔಪಚಾರಿಕ ಅಲ್ಲ. ಯಾಕೆಂದರೆ ನಾನು ಮೂಲತಃ ಚರಿತ್ರೆಯ ವಿದ್ಯಾರ್ಥಿ ಅಲ್ಲ, ನಾನು ಮೂಲತಃ ಸಾಹಿತ್ಯದ ವಿದ್ಯಾರ್ಥಿ. ಆದರೆ ಚರಿತ್ರೆ ಬಗ್ಗೆ ಆಸಕ್ತಿ ಇರೋನು. ವಿಶೇಷವಾಗಿ ಇವರು ಮೈಸೂರು ರಾಜಕೀಯವನ್ನು ಕುರಿತು ಬರೆದ ಕೃತಿ ಇದೆಯಲ್ಲ, ಓ ಚಂದ್ರಶೇಖರ್ ಅಂತ ಒಬ್ಬ ಇತಿಹಾಸಕಾರ ಇಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗಿದ್ದೆ ಆವಾಗ. ಅವರು ನಮ್ಮ ಸಹೋದ್ಯೋಗಿಯಾಗಿದ್ದರು ಆ ಸಂದರ್ಭದಲ್ಲಿ. ಸಾಮಾಜಿಕ ಹಿನ್ನೆಲೆಯಲ್ಲಿ ಮೈಸೂರು ರಾಜಕೀಯವನ್ನು ಕುರಿತಂತೆ ಅವರು ಬರೆದ ಪುಸ್ತಕ ಒಬ್ಬ ಇತಿಹಾಸಕಾರನಿಗಿರಬೇಕಾಗಿರ್ತಕ್ಕಂತಹ ಅಧ್ಯಯನಶೀಲತೆ, ನಿಖರತೆ, ಸಮಚಿತ್ತತೆ ಮತ್ತು ಸಾಧಾರವಾಗಿ ನಿರೂಪಿಸುವಂತಹ ಒಂದು ಕ್ರಮಕ್ಕೆ ಬಹಳ ಒಳ್ಳೆಯ ಉದಾಹರಣೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಮೈಸೂರು ಆಡಳಿತದ ಬಗ್ಗೆ ಅನೇಕ ಹೊಸ ಹೊಳಹುಗಳು ನನ್ನಂಥವನಿಗೆ ಬಂದೋದು ಅದರಿಂದ. ಹಾಗಾಗಿ ಇವರ ಕೃತಿಗಳ ಒಬ್ಬ ವಿದ್ಯಾರ್ಥಿಯಾಗಿ ಸಹ ನನಗೆ ಇವರು ಬಹಳ ಇಷ್ಟ ಅಂತ. ಹಾಗೆ ಅಂಬೇಡ್ಕರ್ ಮತ್ತು ಗಾಂಧಿ ಈ ಕೃತಿ ಸಹ ಬಹಳ ಮುಖ್ಯವಾದ್ದು. ನಾಲ್ವಡಿಯವರನ್ನು ಕುರಿತು ಬರೆದಂತಹ ಕೃತಿ ಸಹ ಬಹಳ ಮುಖ್ಯವಾದ್ದು. ನಾಲ್ವಡಿಯವರ ಇಟ್ಕೊಂಡು ಆಧುನಿಕ ಮೈಸೂರನ್ನ ಇವರು ನೋಡಿದ ಬಗೆ. ಹಾಗಾಗಿ ಚರಿತ್ರೆಯಲ್ಲಿ, ಇತಿಹಾಸದ ಒಳಗಡೆ ಈಗಾಗಲೇ ಅಶ್ವತ್ಥನಾರಾಯಣ ಹೇಳಿದಾಗೆ ಭೂತವೊಂದೇ ಬಹಳ ಮುಖ್ಯವಾದ್ದು ಅಂತ ಭಾವಿಸದೆ ಚರಿತ್ರೆಯೊಂದನ್ನು ಗತಕಾಲ ಮತ್ತು ಸಮಕಾಲೀನಗಳ ನಡುವಿನ ಒಂದು ಅನುಸಂಧಾನವಾಗಿ ವಿಶ್ಲೇಷಣೆ ಮಾಡಿದ ಚಂದ್ರಶೇಖರ್ ಅವರ ಕೊಡುಗೆ ಬಹಳ ಮುಖ್ಯ ಮತ್ತು ಇವತ್ತಿಗೆ ತುಂಬ ಅಗತ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತಿಗೆ ಯಾಕೆ ಬಹಳ ಮುಖ್ಯವಾದ್ದು ಅಂತ ಅಂದರೆ, ಇವತ್ತು ಚರಿತ್ರೆಯನ್ನು ಕಟಕಟೆಯಲ್ಲಿ ನಿಲ್ಲಿಸಲಾಗಿದೆ ಅಂತ ನನ್ನ ಅಭಿಪ್ರಾಯದಲ್ಲಿ. ಕಟಕಟೆಯಲ್ಲಿ ಚರಿತ್ರೆ ಇವತ್ತಿನ ಸ್ಥಿತಿ ಅಂದರೆ ವಕಾಲತ್ತು ವಹಿಸಿದವ್ರ ಜಾತ್ರೆ. ಒಬ್ಬರು ಆ ಕಡೆಯಿಂದ ವಕಾಲತ್ತು ವಹಿಸ್ತಾರೆ, ಈ ಕಡೆಯಿಂದ ವಕಾಲತ್ತು ವಹಿಸ್ತಾರೆ. ಆದರೆ ಚರಿತ್ರೆಗೆ ಬೇಕಾಗಿರ್ತಕ್ಕಂಥದ್ದು ವಕಾಲತ್ತಲ್ಲ, ಸಂಶೋಧನೆಯ ನಿಯತ್ತು ಬೇಕು, ವಿಶ್ಲೇಷಣೆಯ ವಿದ್ವತ್ತು ಬೇಕು. ವಕಾಲತ್ತಿನ ಬದಲಾಗಿ ಸಂಶೋಧನೆಯ ನಿಯತ್ತು ಮತ್ತು ವಿದ್ವತ್ತಿನ ಒಂದು ವಿಶ್ಲೇಷಣೆಯ ವಿದ್ವತ್ತು, ಆಗ ಚರಿತ್ರೆಯೊಂದನ್ನು ನಿಖರವಾಗಿ ಒಂದು ಮಾನಸಿಕ ದೂರದಿಂದ ಕಟ್ಕೊಡೋಕೆ ಸಾಧ್ಯ. ಆದರೆ ಇವತ್ತು ಚರಿತ್ರೆಯನ್ನು ಕುರಿತು ಯಾರು ಬೇಕಾದರೂ ಮಾತಾಡ್ಬೋದು ಅಂತ, ಯಾರು ಬೇಕಾದ್ರೂ ಮಾತಾಡ್ಬೋದು ಅಂದರೆ ಅವರ ಅಭಿಪ್ರಾಯ ಸ್ವಾತಂತ್ರ್ಯವನ್ನು ಕುರಿತು ನಾನು ಗೇಲಿ ಮಾಡ್ತಾ ಇಲ್ಲ ನಾನು. ಆದರೆ ಅಂತಿಮ ತೀರ್ಮಾನಗಳನ್ನು ಕೊಡೋದಕ್ಕೆ ಸಾಕಷ್ಟು ಅಧ್ಯಯನ ಅಗತ್ಯ ಇರುತ್ತೆ. ಆದರೆ ಇವತ್ತೇನಾಗಿದೆ ಅಂತಂದರೆ ಚರಿತ್ರೆಗೆ ಪಕ್ಷ ರಾಜಕೀಯದ ಸೋಂಕು ಹತ್ತಿರುವ ಕಾಲದಲ್ಲಿ ನಾವಿದ್ದೇವೆ. ಇಲ್ಲಿ ಚರಿತ್ರೆಗೆ ಪಕ್ಷ ರಾಜಕೀಯದ ಸೋಂಕು ಹತ್ತಿರೋದ್ರಿಂದ ಅವರು ಯಾವ ದೃಷ್ಟಿಯಿಂದ ನೋಡ್ತಾರೆ? ಜಾತಿಯ ಸೋಂಕಿದೆ, ಧರ್ಮದ ಸೋಂಕಿದೆ, ಪಕ್ಷ ರಾಜಕೀಯದ ಸೋಂಕಿದೆ, ಹೀಗಾಗಿ ಎಲ್ಲರನ್ನೂ ಚರಿತ್ರೆಯನ್ನು ತಿರುಚಲಾಗಿದೆ ಅಂತ ಹೇಳ್ತಾರೆ. ಆ ಪಂಥೀಯರು ಚರಿತ್ರೆಯನ್ನು ತಿರುಚಲಾಗಿದೆ ಅಂತಾರೆ, ಈ ಪಂಥೀಯರು ಚರಿತ್ರೆಯನ್ನು ತಿರುಚಲಾಗಿದೆ ಅಂತಾರೆ. ಅಂದರೆ ಚರಿತ್ರೆ ಅಷ್ಟು ಬಿಟ್ಟಿ ಸಿಕ್ಕಿದೆಯಾ ಅಂತ ನನಗೆ ಒಂದೊಂದ್ಸರಿ ಅನಿಸೋದುಂಟು. ಯಾರು ಬೇಕಾದರೂ ಹೇಗೆ ಬೇಕಾದರೂ ತಿರುಚಬಹುದಾದದ್ದು ಹಾಗಾದರೆ ಚರಿತ್ರೆ. ಇಂಥ ಸಂದರ್ಭದಲ್ಲಿ ಏನೇನೆ ನಾನು ಆರಂಭದಿಂದ ಏನು ಹೇಳ್ತಿದ್ದೇನೆ, ಸಮಚಿತ್ತತೆ ಮತ್ತು ನಿಖರತೆ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಚರಿತ್ರೆಯನ್ನೇ ವಿಮೋಚನೆಗೊಳಿಸಬೇಕಾದ ಕಾಲದ ಒಳಗಡೆ ನಾವಿದ್ದೇವೆ. ಏಕೆಂದರೆ ಪಕ್ಷ ರಾಜಕೀಯದ ಸೋಂಕಿನಿಂದ ಚರಿತ್ರೆಯನ್ನು ನೋಡ್ತಾ ಹೋದಾಗ ಚರಿತ್ರೆಯ ನೈಜತೆ ಇದೆಯಲ್ಲ, ಅದು ನಾಶ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿಯೇ ನನಗೆ ಬಹಳ ಮುಖ್ಯ ಒಂದು ರೀತಿ ಗೊಂದಲವನ್ನು ಸೃಷ್ಟಿಸಲಾಗ್ತಿದೆ. ಇನ್ನು ಕೆಲವು ಸಾರಿ ಚರಿತ್ರೆಯನ್ನು ಪುರಾಣ ಮಾಡಲಾಗ್ತಿದೆ, ಪುರಾಣವನ್ನು ಚರಿತ್ರೆ ಮಾಡಲಾಗ್ತಾ ಇದೆ. ಪುರಾಣದಲ್ಲೂ ಸಹ ಪುರಾಣ ಶಾಸ್ತ್ರ ಬೇರೆ, ಪುರಾಣ ಕಾವ್ಯ ಬೇರೆ ಎನ್ನುವ ವಿವೇಕ ಸಹ ನಮ್ಮ ಅನೇಕರಿಗಿಲ್ಲ. ಪುರಾಣ ಶಾಸ್ತ್ರಗಳೇ ಬೇರೆ, ಪುರಾಣ ಕಾವ್ಯವೇ ಬೇರೆ. ಅದು ಪುರಾಣ ಕಾವ್ಯಗಳನ್ನು ಏಕಾಏಕಿ ಒಂದು ರೀತಿ ನಿರಾಕರಿಸುವ ಹುಸಿ ಕ್ರಾಂತಿಕಾರಿಗಳು ಸಹ ನಮ್ಮೊಳಗಡೆ ಇದ್ದಾರೆ ಎಷ್ಟೋ ಸಾರಿ. ಆದರೆ ಪುರಾಣ ಕಾವ್ಯಗಳು ಎಷ್ಟೋ ಸಾರಿ ಸಾಮಾಜಿಕ ಇತಿಹಾಸವೊಂದನ್ನು, ಸಾಂಸ್ಕೃತಿಕ ಇತಿಹಾಸವೊಂದನ್ನು ಕಟ್ಟಿಕೊಡ್ತಾ ಇರುತ್ತವೆ. ಹಾಗಾಗಿ ಚರಿತ್ರೆ ಮತ್ತು ಪುರಾಣಗಳ ಅಂತರ್ ಸಂಬಂಧ ಏನು ಅನ್ನೋದನ್ನು ಕುರಿತಂತೆ, ಸಾಮಾಜಿಕ ನೆಲೆಗಳು ಮತ್ತು ಚರಿತ್ರೆಯ ಅಂತರ್ ಸಂಬಂಧ ಏನು, ರಾಜಕೀಯ ಮತ್ತು ಚರಿತ್ರೆಯ ಅಂತರ್ ಸಂಬಂಧ ಏನು ಅನ್ನೋದನ್ನು ಕುರಿತಂತೆ ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂತಹ ಇತಿಹಾಸಕಾರರ ಅಗತ್ಯ ಯಾವತ್ತಿಗಿಂತ ಹೆಚ್ಚು ಇವತ್ತು ಯಾಕಿದೆ ಅಂತಂದರೆ, ಚರಿತ್ರೆಯನ್ನು ಕಟಕಟೆಯಲ್ಲಿ ನಿಲ್ಲಿಸಲಾಗಿದೆ, ವಕೀಲರು ವಕಾಲತ್ತು ವಹಿಸೋಕ್ಕೆ ಸಿದ್ಧ ಆಗಿದ್ದಾರೆ, ಅನಗತ್ಯವಾದಂತಹ ಅಂತಿಮವಾದ ತೀರ್ಪುಗಳನ್ನು ಕೊಡೋದ್ರ ಮುಖಾಂತರ ಬೀದಿ ಜಗಳವನ್ನು, ಚರಿತ್ರೆಯ ಚರ್ಚೆಗಳು ಬೀದಿ ಜಗಳ ಆಗ್ತಿರುವಂತಹ ಕಾಲದ ಒಳಗಡೆ ನಾವಿದ್ದೇವೆ. ಚರಿತ್ರೆಗೆ ಜಾತಿಯ ಸೋಂಕು, ಧರ್ಮದ ಸೋಂಕು, ಪಕ್ಷ ರಾಜಕೀಯದ ಸೋಂಕು ಇವೆಲ್ಲವೂ ಹೊತ್ಕೊಂಡಿರೋದ್ರಿಂದ ನಿಜವಾದ ಚರಿತ್ರೆ ಯಾವುದು ಅಂತ ಹೇಳಿ ಜನಸಾಮಾನ್ಯರನ್ನು ಗೊಂದಲಕ್ಕೀಡು ಮಾಡ್ತಾ ಇರತಕ್ಕಂತಹ ಒಂದು ಬಹಳ ಜಟಿಲವಾದ ಸಂದರ್ಭವನ್ನು ನಾವು ಹಾದು ಹೋಗ್ತಾ ಇದ್ದೇವೆ. ಏಕೆಂದರೆ ಎಲ್ಲರೂ ಚರಿತ್ರೆ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ನಾನು ಹೇಳಿದ್ದೇ ಸತ್ಯ ಅಂತ. ಈ ಅಂತಿಮ ಸತ್ಯದ ಹರಿಕಾರರು ಜಾಸ್ತಿ ಆಗಿರೋದ್ರಿಂದ ಚರಿತ್ರೆಯನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು, ಜನಗಳಿಗೆ ಏನು ಹೇಳಬೇಕು, ಇಂಥದೊಂದು ಗೊಂದಲಮಯವಾದಂತಹ ಕಲುಷಿತವಾದಂತಹ ವಾತಾವರಣದ ಒಳಗಡೆ ಚಂದ್ರಶೇಖರ್ ಅವರಂಥ ಇತಿಹಾಸಕಾರರ ಅಗತ್ಯ ಬಹಳ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಕಾರಣಕ್ಕಾಗಿ ಚಂದ್ರಶೇಖರ್ ಇಲ್ಲಿವರೆಗೆ ಏನು ಕೊಟ್ಟಿದ್ದಾರೆ ಕೃತಿಗಳ ಮುಖಾಂತರವಾಗಿ, ಆ ಕೃತಿಗಳು ಬಹಳ ಮಹತ್ವವಾದಂಥ ಪಾತ್ರವನ್ನು ವಹಿಸಿದೆ. ಅಷ್ಟೇ ಅಲ್ಲ, ಸಾಹಿತಿಗಳ ಮೇಲೆ, ಚರಿತ್ರಕಾರರ ಮೇಲೆ ದೊಡ್ಡ ಜವಾಬ್ದಾರಿ ಸಹ ಇವತ್ತಿದೆ. ಅಂದರೆ ಹೆಚ್ಚು ಕಡಿಮೆ ಎಲ್ಲ ಜವಾಬ್ದಾರಿನೂ ನಾವೇ ತಗೊಂಡ ಥರ ಮಾತಾಡ್ತಾ ಇರ್ತೇವೆ ಸಾಹಿತಿಗಳು ಒಂದು ರೀತಿ. ಎಲ್ಲ ಒಂದು ಕಾಲದಲ್ಲಿ ಈ ಬಂಡಾಯ ಸಾಹಿತ್ಯ ಸಂಘಟನೆ ಹುಟ್ಟಾಕಿದಾಗ ಒಂದು ಎಂಥದೋ ಒಂದು ಕಾಯಿಲೆ ಬಂತು, ಜ್ವರ, ಚಾಮರಾಜನಗರ ಪೇಟೆ ಇಂಥ ಕಡೆ ಎಲ್ಲ. ಅವಾಗ ಯಾರೋ ವಾಚಕರವಾಣಿಗೆ ಒಂದು ಪತ್ರ ಬರೆದ್ರು, ಬಂಡಾಯ ಸಾಹಿತಿಗಳು ಏನು ಮಾಡುತ್ತಿದ್ದಾರೆ ಅಂತ. ಅಂದರೆ ಅಲ್ಲೆಲ್ಲೋ ಎಂಥದೋ ಕಾಯಿಲೆ ಬಂದಿದೆ, ಬಂಡಾಯ ಸಾಹಿತಿಗಳು ಏನು ಮಾಡ್ತಿದ್ದಾರೆ? ಬಹುಶಃ ನಾವೆಲ್ಲದಕ್ಕೂ ಪ್ರತಿಕ್ರಿಯೆ ಸೂಚಿಸ್ತಿದ್ವಲ್ಲ, ಹಾಗಾಗಿ ಇದಕ್ಕೂ ಸೂಚಿಸಬೇಕು ಅಂತೇಳಿ. ಸದ್ಯ ಕೊರೋನಾ ಕಾಲದಲ್ಲಿ ಯಾರೂ ಕೇಳಲಿಲ್ಲ, ಅದೊಂದು ನಮ್ಮ ಅದೃಷ್ಟ ಅಷ್ಟೇನೇನೆ. ಹಾಗಾಗಿ ಆದರೆ ಒಂದು ವಸ್ತುಸ್ಥಿತಿ ಏನಂದರೆ, ಇವತ್ತು ಸಾಂಸ್ಕೃತಿಕ ಕ್ಷೇತ್ರದವರ ವಿವೇಕದ ಕಡೆಗೆ, ಇತಿಹಾಸಕಾರರ ವಿವೇಕದ ಕಡೆಗೆ ಅನೇಕ ಜನಸಾಮಾನ್ಯರು ನೋಡ್ತಾ ಇರುವಂಥ ಕಾಲ. ಇಂಥ ಕಾಲದಲ್ಲಿಯೇ ಚರಿತ್ರೆ, ನಿಜವಾದಂತಹ ಚರಿತ್ರೆ ಯಾವುದು ಅಂತ ಹೇಳೋದ್ರ ಮುಖಾಂತರವಾಗಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಬೇಕಾಗಿರೋ ಸಂದರ್ಭ ಇದು. ನಾನು ಆಗಲೇ ಹೇಳಿದಾಗೆ ಇದು ವಕೀಲಿಯ ಕೆಲಸ ಅಲ್ಲ, ಅದು ವಿಶ್ಲೇಷಣೆಯ ಕೆಲಸ, ಸಂಶೋಧನೆಯ ಕೆಲಸ. ವಕಾಲತ್ತಿನ ಬದಲಾಗಿ ಸಂಶೋಧನೆಯ ನಿಯತ್ತನ್ನು, ವಿಶ್ಲೇಷಣೆಯ ವಿದ್ವತ್ತನ್ನು ಕಾಪಾಡಿಕೊಳ್ಳೋದ್ರ ಮುಖಾಂತರವಾಗಿ ಚರಿತ್ರೆಗೆ ಒಂದು ಗೌರವ ಕೊಡೋಣ. ಆ ಗೌರವ ಕೊಟ್ಟಿರುವಂತಹ ಚಂದ್ರಶೇಖರ್ ಅವರಿಗೆ ಈಗ ನೀವು ಗೌರವಾಭಿನಂದನೆಯನ್ನು ಮಾಡ್ತಾ ಇರೋದು ನನಗೆ ಬಹಳ ಸಂತೋಷದ ಸಂಗತಿ ಅಂತ ತಿಳಿಸ್ತಾ, ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಬೇಕು. ಕಾವಲಮ್ಮ ಕೂತಿದ್ದಾರೆ, ಅವರು ಇತಿಹಾಸ ವಿಭಾಗದವರೇನೆ. ಅವರು KPSCಗೆ ಹೋಗಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ, ದುಡ್ಡು ಗಿಡ್ಡು ಕೊಡದೇನೆ. ಸೊ ಹಾಗಾಗಿ ಅದೊಂದು ವಿಶೇಷ ಇದು. ಸೊ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಇನ್ನು ಆ ಕಡೆ ಕೂತಿರೋ ಶ್ರೀನಿವಾಸ ನಾಯ್ಕ ಅವರು ನಾಳೆ ಈ ಕಾಲೇಜಿನಿಂದ ನಿವೃತ್ತಿ ಹೊಂದಿದ್ದಾರೆ. ಪ್ರಾಂಶುಪಾಲರಾಗಿದ್ದರು, ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿದ್ದಾರೆ. ನನಗೆ ಸಹ ಈ ಕಾಲೇಜಿನ ಜೊತೆ ಭಾಳ ನಿಕಟವಾದ ಸಂಬಂಧ ಇದೆ ನನಗೆ ಈ ಕಾಲೇಜಿನ ಜೊತೆ. ನಾನು ಈ ಕಾಲೇಜಿಗೆ ಸ್ಥಳೀಯ ಅಭ್ಯರ್ಥಿಯಾಗಿ ಬರೋದಕ್ಕಿಂತ ಒಂದು ತಿಂಗಳ ಮುಂಚೆ ಈ ಕಾಲೇಜಿನ ಮೆಟ್ಲ ಮೇಲೆ ಪ್ರಿನ್ಸಿಪಾಲರ ಕೊಲೆ ಆಗಿತ್ತು. ಅಂದ್ರೆ ಅಂಥ ಕಾಲೇಜಾಗಿತ್ತು ಇದು. ಇದೇ ಹಾಲ್ನ ಒಳಗಡೆ ಪರೀಕ್ಷೆ ನಡೀತಿರುವಾಗ ಒಬ್ಬ ವಿದ್ಯಾರ್ಥಿ ಕಾಪಿ ಹೊಡಿತಿದ್ದಾನೆ ಅಂತ ಅವನ ಹತ್ರ ಹೋದಾಗ ಅವನ ಚಾಕು ತೆಗೆದು ನನ್ನ ಎದುರುಗಡೆ ಇಟ್ಟ. ನಾನು ಆ ಚಾಕುನ ಜೇಬಲ್ಲಿ ಇಟ್ಕೊಂಡು ಹೋದೆ. ಈ ಥರದ್ದೆಲ್ಲ ಇದೆ ಈ ಕಾಲೇಜಲ್ಲಿ. ಆದರೆ ಇಂಥದೊಂದು ಕಾಲೇಜನ್ನು ಬಹಳ ಸುಸಜ್ಜಿತಗೊಳಿಸಿದಂತಹ, ಇದಕ್ಕೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂಥವರು ಶ್ರೀನಿವಾಸ್ ನಾಯ್ಕ ಅವರು. ಹಾಗಾಗಿ ಅವರು ಪ್ರಾಂಶುಪಾಲರಾಗಿ ನಾಳೆ ಸಾಯಂಕಾಲ ನಿವೃತ್ತಿ ಆಗ್ತಾ ಇದ್ದಾರೆ. ಮುಂದಿನ ಬದುಕು ಚೆನ್ನಾಗಿರಲಿ ಅಂತ ಹಾರೈಸ್ತೇನೆ. ಕಾವಲಮ್ಮನವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ಗೆಳೆಯರಾದಂತಹ ಚಂದ್ರಶೇಖರ್ ಅವರು ನಮ್ಮ ಕ್ಲಬ್ಬಿಗೆ ಸೇರಿದ್ದಾರೆ ಈಗ. ಅಂದರೆ ನಾನು ಯಾವ ಕ್ಲಬ್ ಮೆಂಬರು ಅಲ್ಲ, ಅದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಕ್ಲಬ್ಗೆ ಯಾರಾದರೂ ಕರೆದ್ರು ಹೋಗೋದೂ ಇಲ್ಲ, ನಾನು ನಿಜ ಹೇಳೋದಾದ್ರೆ.
ಆದರೆ ನಮ್ಮ ಕ್ಲಬ್ ಅಂದರೆ 75 ವರ್ಷದ ಕ್ಲಬ್ಬು. ಸೊ 75 ವರ್ಷದ ನನ್ನ ಕ್ಲಬ್ಗೂ ಅವರು ಸೇರಿರೋದ್ರಿಂದ ಭಾಳ ಸಂತೋಷವಾಗಿ ಸ್ವಾಗತಿಸ್ತಾ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಕೆಲವು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ನಾನು ಇಲ್ಲಿಂದ ಹೀಗೆ ನಿರ್ಗಮಿಸ್ತಿದ್ದೇನೆ, ದಯವಿಟ್ಟು ಕ್ಷಮಿಸಬೇಕು.